ಯೋ ನಿಂತ್ಕೊಳ್ಳಯ್ಯ. ಯೋ ಏನ ಅಂದೆ? ಏಯ್ ಏನಯ್ಯ ಅಂದೆ ನೀನ್ ಅವಾಗ?
ಏನಿಲ್ಲ.
ಹಂಗ್ ಬಾ ದಾರಿಗೆ. ಅಲ್ಲ, ಲಾರಿ ಅವನೇನಾದ್ರೂ ನನ್ ಕೈಗೆ ಸಿಗ್ಬೇಕು ಅವನ್ನ.
ಸಿಗ್ದು ತೋರಣ ಕಟ್ಬಿಡ್ತೀಯ ಅವನ್ನ.
ಕರೆಕ್ಟ್, ಅದೇ ಹೇಳಕ್ ಬಂದಿದ್ ನಾನು.
ಇದನ್ನೇ ಒಂದು ಹದಿನೈದು ಸಲ ಹೇಳಿದ್ಯಾ ನೀನು.
ಆದ್ರೂ ಆ ಲಾರಿ ಡ್ರೈವರ್ ಏನಾದ್ರು.
ಅಗಸ್ತ್ಯ, ಅಮ್ಮ ಅಂತ ಕೂಗ್ದಂಗಾಯ್ತು, ಏನಾಯ್ತಪ್ಪ?
ಏಯ್, ಮಾತಾಡ್ಬೇಕಾದ್ರೆ ಮಧ್ಯೆ ಬರ್ಬಾರ್ದಂತ ಗೊತ್ತಾಗಲ್ವಾ?
ಏಯ್.
ಏಯ್, ಮಾಮ್ ಹತ್ರ ಈಗೆಲ್ಲ ಮಾತಾಡ್ಬೇಡ, ಸರಿಗಿರಲ್ಲ.
ಎಲ್ಲಿಗೆ ಹೋಗ್ತಿದ್ಯಾ?
ಬಾಯ್ ಕಾವೇರಿ.
ಕಾವೇರಿ ಗಿವೇರಿ ಅಂದ್ರೆ ಚೆನ್ನಾಗಿರಲ್ಲ.
ಆಯ್ತು ದುರ್ಗಿ.
ಹಾ.
ತಗೋ, ನಿನಗೋಸ್ಕರ ಬಾದಾಮಿ ಹಾಲು ಮಾಡ್ಕೊಂಡ್ ಬಂದಿದ್ದೀನಿ.
ನಿಜ ಹೇಳು, ಹಾಲಲ್ಲಿ ಏನ್ ಮಿಕ್ಸ್ ಮಾಡಿದ್ಯಾ?
ಅಯ್ಯ, ಆ, ಅದಕ್ಕೇನ್ ಮಿಕ್ಸ್ ಮಾಡ್ಲಿ, ಬಾದಾಮ್ ಪೌಡರ್ ಅಷ್ಟೇ.
ಇದ್ರಲ್ಲಿ ಬಾದಾಮ್ ಪೌಡರ್ ಹಾಕಿದ್ಯಾ?
ಹ್ಮ್.
ಇದ್ರಲ್ಲಿ ಪ್ರೀತಿನೂ ಬೆರ್ಸಿದ್ಯಾ?
ಹ್ಮ್.
ನಾನು ಒಬ್ಳೆ ಕುಡ್ದ್ರೆ ನಿಂಗ್ ಬೇಜಾರಾಗುತ್ತಲ್ವಾ?
ಹ್ಮ್ ಹ್ಮ್ ಹ್ಮ್. ಇಲ್ಲ ಇಲ್ಲ, ನೀನ್ ಕುಡಿ.
ನನಗ್ ಬೇಜಾರಾಗುತ್ತೆ, ನೀನು ಕುಡಿ.
ಏ, ನನಗೆ ಹಾಲು ಅಂದ್ರೆ ಹೊಟ್ಟೆ ಎಲ್ಲ ತ- ತೊಳ್ ತೊಳ್ಸುತ್ತೆ, ನಂಗೆ ಹಾಲು ಇಷ್ಟ ಆಗಲ್ಲ, ನೀನ್ ಕುಡಿ.
ಇದನ್ನ ಮೂಸಿದ್ರೆ ಬಾದಾಮಿ ಪೌಡರ್ ವಾಸನೆ ಬರ್ತಾ ಇಲ್ಲ, ಚಿ- ಚಿ- ಚಿಲ್ಲಿ ಪೌಡರ್ ವಾಸನೆ ಬರ್ತಾ ಇದೆ.
ಅಯ್ಯೋ ದುರ್ಗಿ, ಆ, ಹಾಗೆಲ್ಲ ಏನೂ ಇಲ್ಲ, ಒಂದ್ಲ ಘಟಘಟ ಅಂತ ಕುಡಿದು ಬಿಡು, ನಿನ್ ಸುಸ್ತೆಲ್ಲ ದೂರ ಹೊರಟೋಗುತ್ತೆ.
ಹಾ, ಹಾಗಾದ್ರೆ ಇದಕ್ಕೆ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿಲ್ಲ ಅಲ್ವಾ?
ಆ, ಇಲ್ಲಪ್ಪ.
ಸರಿ, ಹಾಗಿದ್ರೆ ನೀನೇ ಕುಡ್ದು ತೋರ್ಸ್ಬಿಡು.
ಆ, ಬೇಡ, ನೀನ್ ಕುಡಿ.
ಚೂರು ಬೇಡ.